SRUJA Maja. ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಧರ್ಮರಾಜರೇ, ಆಗ್ಯದನಪ್ಪ ಮನ್ಯಾಗ.
ಯಾರು? ಓಹೋ, ಶ್ರೀಮಂತರ ಕಾರ್ಕುಂಡ್ರು ಬರ್ರಿ, ಕಾರ್ಕುಂಡ್ರು ಬರ್ರಿ.
ಏನ್ ಮಾಡೋದ್ರಿ, ದೊಡ್ಡ ಬಿರುಗಾಳಿ ಬೀಸಿ ಹೋತ್ರಿ ನಿಮ್ಮ ಮನ್ತನ ಮ್ಯಾಗ. ಏನ್ ಮಾಡೋದ್ರಿ, ದೊಡ್ಡ ಬಿರುಗಾಳಿ ಬೀಸಿ ಹೋತ್ರಿ ನಿಮ್ಮ ಮನ್ತನ ಮ್ಯಾಗ. ಆ ದೇವರು ಕೂಡ ನಿನ್ನ ಮ್ಯಾಲ ಕರ್ಣ ಇಲ್ದಂಗ ಆತ್ರಿ ಅಪ್ಪ. ಮನೆ ವಯಸ್ಸಿಗೆ ಬಂದದ ಮಗಳ ಸ್ಥಿತಿ ಛೇ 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 ಛೇ.
ದೈವ ಇಚ್ಛೆ ಹಾಗಿರುವಾಗ ಯಾರೇನು ಮಾಡುವರು ಕಾರ್ಕೊಂಡ್ರೆ?
ಇನ್ನ ಎಷ್ಟಕ್ಕ ಮುಗಿದಿಲ್ಲೋ ಮಗನ, ನಿನ್ನ ಹೆಂಡತಿ ನಮ್ಮ ಸಾವುಕಾರ ಕಾಯಂ ಟೇಪ್ನಿ ಮಾಡಿ ನಿನ್ನ ತಲಿ ಕೆಟ್ಟ ಹೋಗ್ಸಾಕಿ ಊರು ಮಂದಿ ಕೈಲಿ ಕಲ್ಲು ಒಗಸು ಮಠ ನಮ್ಮ ಸಾವುಕಾರನ ಆತ್ಮಕ್ ಶಾಂತಿ ಇಲ್ಲ ಓ ಮಗನ, ಶಾಂತಿ ಇಲ್ಲ.
ಶೆಟ್ಟಿಯವರೇ, ಸ್ವಲ್ಪ ಚಾ ಕುಡಿದುಕೊಂಡು ಹೋಗಿರಂತೆ ಬನ್ನಿ.
ಹೆಂಗತಿ ಆತಮ್ಮ, ಇಲ್ಲೇ ಕೋತ್ಗಳು ಓನ್ಯಾಗ ಕುಡ್ದು ಬಂದಿನ ಕರೆ, ಏನ್ ಮಾತ್ ನೀ ಕುಡ್ಲಾರ್ದ ಆದ್ರೆ ನಿನಗ್ ದುಃಖ ಆದತ್ತು. ಕುಡ್ದು ಹೋಗ್ಕಿನ್ ತಗೋ, ಕುಡ್ದು ಹೋಗ್ಕಿನ್.
ಗಂಗಾ, ಸ್ವಲ್ಪ ಚಾ ಕಾಸು.
ನನಗೊಂದು ಸುದ್ದಿ ಬಂದಿತ್ರಿ ಅಪ್ಪ, ಅದು ಕರೆನು ಸುಳ್ಳು ತಿಳ್ಕೊಂಡ್ ಹೋಗ್ಬೇಕಂತ ಬಂದಿನ್ರಿ ಅಪ್ಪ.
ಯಾವ ಸುದ್ದಿ?
ನಿಮ್ ಮಗಂದ್ರಿ ಅಪ್ಪ, ನಿಮ್ ಮಗಂದ್ರಿ.
ಏನಂತ
ನನಗ್ ಗೊತ್ತಿಲ್ರಿ, ಅಲ್ಲಿ ನೋಡಿದವ್ರ ಅನ್ನಾಕತ್ತಿರ್ರಿ.
ಏನಂತ ಹೇಳಿ?
ಯಾರು ಬಡದ್ರಿ, ಹೊಳ್ಯಾಗ ಒಗದಾರಂತ್ರಿ.
ಅಯ್ಯೋ, ನೋಡು ಸುಂದರಿ, ಶಾಂತಳಾಗು ಗಂಗಾ, ಶಾಂತಳಾಗು.
ಅಯ್ಯೋ ದೇವರೇ,
ಯಾರೋ ವೈರಿಗಳು ಬಡ್ದ ಸಮುದ್ರಾಗ ಹೆಣ ತೇಲಿ ಬಿಟ್ಟಾರಂತ್ರಿ ಅಪ್ಪ.
ಶಾಂತಳಾಗು ಗಂಗಾ, ಶಾಂತಳಾಗು.
ಅಯ್ಯಪ್ಪ, ಘಾತಾತು, ನಾ ಏನಿಲ್ಲಿ ಜಾಗ ಖಾಲಿ ಮಾಡಬೇಕು. ಧರ್ಮರಾಜರೇ, ನಾ ಏನು ಬರ್ತೀನಿ.
ದೇವ ದಯಾಗುಣನಾದ ಪಾಂಡುರಂಗನೇ, ಈಗಲಾದರೂ ನೆಮ್ಮದಿಯಾಯಿತೇ ನಿನಗೆ? ಸಂತೋಷದಿಂದ ಕುಣಿದಾಡುತ್ತಿರುವ ಹಾಲಿನಂತಿರುವ ಈ ನನ್ನ ಸಂಸಾರ ಉಕ್ಕೇರುವಂತೆ ಮಾಡಿದೆಯಲ್ಲ. ಅಯ್ಯೋ ದೇವರೇ, ನಮಗೆ ಏಕೆ ಈ ತಾಪ? ಹೇಳು ದೇವಾ, ಹೇಳು, ನಮಗ್ಯಾಕೆ ಈ ತಾಪ? ನಾವು ಯಾರಾದರನು ಅನ್ಯಾಯ ಅತ್ಯಾಚಾರ ಮಾಡಿದ್ದೀವ? ಇಲ್ಲ ಯಾರಾದರೂ ಆಸ್ತಿ ನುಂಗಿ ವಂಚನೆ ಮಾಡಿದ್ದೀವ? ಹೇಳು ತಂದೆ, ಹೇಳು. ಈ ನನ್ನ ಕರುಳಿನ ಕೂಗು ನಿನ್ನ ಕರ್ಣಗಳಿಗೆ ಕೇಳಿಸಾಗುತ್ತಿಲ್ಲವೇ?
ಇಲ್ಲಿವರೆಗೂ ದೇವ್, ಇಲ್ಲಿವರೆಗೂ ನಿನ್ನ ಪೂಜೆ ಮಾಡಿದ್ದಕ್ಕೆ ನೀ ಕೊಟ್ಟ ಫಲ ಇದೆ ಏನಪ್ಪ ತಂದೆ?
ಹೇಳು ತಂದೆ.
ಹೇಳು ತಂದೆ, ಹೇಳು.
ಗಂಗಾ, ಬಡವರಾದ ಮಾತ್ರಕ್ಕೆ, ನಾವು ಬಡವರಾದ ಮಾತ್ರಕ್ಕೆ ಆ ದೇವರ ಸಾನ್ನಿಧ್ಯದಲ್ಲಿ ನಮಗೆ ಸ್ಥಾನವಿಲ್ಲ. ಶ್ರೀಮಂತರು ಬೇಕು ಆ ನಿನ್ನ ಹಾಳು ಕಲ್ಲು ದೇವರಿಗೆ. ಗಂಗಾ, ಆ ನಿನ್ನ ಹಾಳಾದ ಕಲ್ಲು ದೇವರಿಗೆ ಹೇಳು ಗಂಗಾ, ಹೇಳು. ಇದು ಯಾವ ಜನ್ಮದ ಕರ್ಮದ ಫಲವೋ ಹೇಳು ತಂದೆ, ಹೇಳು. ಗಂಗಾ, ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಈ ಭೂಮಿಯಿಂದ ನಾವು ಫಲಾಯನ ಬೇಯಿಸಲೇಬೇಕು. ಅದಕ್ಕಾಗಿ ನೀನೇನು ಅಂತ್ಯ ಗಂಗಾ, ನೀನೇನು ಅಂತ್ಯ
ನೀವ್ ಹೇಗೆ ಹೇಳ್ತೀರೋ ಹಾಗೆ ಮಾಡೋಣ ರೀ.
ಗಂಗಾ?
ನಾನೇನು ಪಾಪ ಮಾಡಿದೆ, ನನಗ್ಯಾಕೆ ಇಂಥ ಶಿಕ್ಷೆ? ನಾನೇನು ಪಾಪ ಮಾಡಿದೆ, ನನಗ್ಯಾಕೆ ಇಂಥ ಶಿಕ್ಷೆ? ಓ ಚಂದ ಮಾಮ, ಓ ಚಂದ ಮಾಮ, ಬೆಳದಿಂಗಳು ಬೇಡಿದಾಗ ಬಿಸಿಲು ನೀಡಿದಲ್ಲ, ಬಾಳೆಲ್ಲ ಹಾಳಾಯಿತಲ್ಲ.
ಹಾಲು ಜೇನಿನಿಂದ ತುಂಬಿದ ಈ ನಮ್ಮ ಸಂಸಾರಕ್ಕೆ ಅಬ್ಬಲ್ಲ ಕೋಲ್ ಮಿಂಚು ಒಯ್ದು ಚಿತ್ರ ಚಿತ್ರವಾಯ್ತಲ್ಲ ಈ ನಮ್ಮ ಸಂಸಾರ. ಗಂಗಾ,
ನೋಡ್ರಿ, ನಿಜವಾದ ಪತ್ನಿ ಆದವಳು ಪತಿಯನ್ನು ಪೂಜಿಸುವವಳು. ಪತಿಯೇ ಪ್ರಪಂಚ. ಈ ಜಗತ್ತಿನಲ್ಲಿ ತನ್ನ ಗಂಡನ್ ಬಿಟ್ಟು ಬೇರೆ ಯಾರನ್ನ ಅವಳನ್ನು ಅಷ್ಟೊಂದು ಪ್ರೀತಿಸೋದಿಲ್ಲ ರೀ. ಇದನ್ನ ಪ್ರತಿಯೊಂದು ಹೆಣ್ಣು ಮಕ್ಕಳು ತಿಳ್ಕೊಳ್ಳೇಬೇಕಾರ. ಏನ್ರಿ, ಸಾಯುವ ಮುಂದೆ ಒಂದೇ ಒಂದು ನನ್ ಮಾತು ನಡೆಸ್ಕೊಡ್ತೀರೇನ್ರಿ?
ಹೇಳು ಗಂಗಾ, ಹೇಳು. ಅದೇನು ಬೇಕಾದರೂ ಹೇಳು. ಆ ಆಕಾಶದಲ್ಲಿರುವ ನಕ್ಷತ್ರವನ್ನಾದರೂ ಹೇಳು, ತಂದು ಕೊಡುತ್ತೇನೆ ಗಂಗಾ, ತಂದು ಕೊಡುತ್ತೇನೆ.
ನನಗೆ ಮುಂದಿನ ಜನ್ಮ ಅಂತ ಒಂದಿತ್ತು ಅಂದ್ರೆ ನೀವೇ ನನಗೆ ಗಂಡನ ಸಿಗ್ಬೇಕ್ರಿ. ಪ್ರತಿನಿತ್ಯ ದೇವರಲ್ಲಿ ನಾನು ಬೇಡ್ಕೊತಿದ್ದೆ. ಆದ್ರೆ ಈ ಕ್ಷಣದಿಂದ ಶಿರವಾಗಿ ಕೈ ಮುಗಿದ್ ಕೇಳ್ಕೊತೀನಿ, ನೀವೇ ನನ್ನ ಪತಿ.
ಗಂಗಾ, ಯಾವ ರೀತಿಯಾಗಿ ಬಣ್ಣಿಸಿದರು ಸಾಲದು ಈ ನಿನ್ನ ಚಾರಿತ್ರ್ಯವನ್ನು ಗಂಗಾ, ಚಾರಿತ್ರ್ಯ. ಗಂಗಾ, ಮಕ್ಕಳು ಬಹು ದೂರ ಹೋಗುತ್ತಾರೆ, ಅದಕ್ಕಾಗಿ ನಾವು ಅವರ ಹತ್ತಿರ ಹೋಗಬೇಕು.
ಆಯ್ತು.
ಹೋಗೋಣ ನಡೆ ಗಂಗಾ, ಹೋಗೋಣ ನಡೆ.
ಆಯ್ತು ರೀ. ಯಾವ್ದಾರು ಹರಿತಿರೋ ಹೊಳೆಗೋ ಕೆರೆಗೋ ಹಾರಿ ನಾವು ನಮ್ಮ ಮಕ್ಕಳನ್ನ ಸೇರ್ಬಿಡೋಣ, ನಡೀರಿ.
ನೀನೆಲ್ಲಿ ನಡೆವೆ ದೂರ, ಇಲ್ಲೆಲ್ಲೂ ಲೋಕವೇ. ನೀನೆಲ್ಲಿ ನಡೆವೆ ದೂರ, ಇಲ್ಲೆಲ್ಲೂ ಲೋಕವೇ. ಈ ಲೋಕವೆಲ್ಲ ದೂರ.